ಸ್ನೇಹಿತರೆ ನಮಸ್ಕಾರ. ಸದಾ ಒಂದಿಲ್ಲೊಂದು ಸಾಧನೆಯನ್ನು ಮಾಡುವಂತಹ ಬಾಹ್ಯಾಕಾಶದ ದೈತ್ಯ ಸಂಸ್ಥೆ ನಾಸಾ ಈಗ ಮತ್ತೊಂದು ಸಾಧನೆಯನ್ನು ಮಾಡುವಂತಹ ಹಂತಕ್ಕೆ ಕಾಲಿಟ್ಟಿತ್ತು. ಆದರೆ ಈ ಹಂತದಲ್ಲಿ ಒಂದು ಚಿಕ್ಕ ಸಮಸ್ಯೆ ಈಗ ದೊಡ್ಡ ಸಮಸ್ಯೆ ಆಗುವಂತಹ ಭೀತಿ ಎದುರಾಗಿದೆ. ಹೌದು, ಸುನೀತಾ ವಿಲಿಯಮ್ಸ್ ಈ ಹೆಸರು ಇಡೀ ವಿಶ್ವಕ್ಕೆ ಮಾತ್ರವಲ್ಲ, ಭೂಮಂಡಲದ ಹೊರಗೂ ಕೂಡ ಸದ್ದು ಮಾಡ್ತಾ ಇದೆ. ಬಾಹ್ಯಾಕಾಶ ಗಗನಯಾತ್ರಿಗಳಲ್ಲಿ ತಮ್ಮದೇ ಆದಂತಹ ಅಧ್ಯಾಯವನ್ನು ಸೃಷ್ಟಿಸಿರುವಂತಹ ಸುನೀತಾ ಈಗ ಅದೇ ಬಾಹ್ಯಾಕಾಶದಲ್ಲಿ ಸಿಲುಕಿಕೊಂಡು ಒದ್ದಾಡ್ತಿದ್ದಾರೆ. ಭೂಮಿಗೆ ಮರಳಿ ಬಾರದಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸುನೀತಾ ಸಿಲುಕಿಕೊಂಡಿದ್ದಾರೆ. ಹಾಗಾದರೆ ಸುನೀತಾ ಅವರಿಗೆ ಆಗಿರೋದೇನು? ಭಾರತದ ಸುನೀತಾ ಇವತ್ತು ಬಾಹ್ಯಾಕಾಶ ಅಲ್ಲಿ ನಿಲ್ದಾಣದಲ್ಲಿ ಬಾಹ್ಯಾಕಾಶದ ನಿಲ್ದಾಣದಲ್ಲಿ ಸಿಲುಕಿಕೊಂಡಿದ್ದು ಹೇಗೆ ಮತ್ತು ಯಾಕೆ? ಅಲ್ಲಿ ಅಸಲಿಗೆ ಎದುರಾದಂಥ ಸಮಸ್ಯೆ ಏನು? ವಾಪಸ್ ಯಾವಾಗ ಬರಬೇಕಾಗಿತ್ತು ಸುನೀತಾ, ಇನ್ನು ಯಾವಾಗ ವಾಪಸ್ ಬರ್ತಾರೆ? ಈಗ ಈ ಸುನೀತಾ ಅವರು ಕಲ್ಪನಾ ಚಾವ್ಲಾ ಅವರ ಒಂದು ನೆನಪನ್ನ ಬಂತೆ ನೆನಪಾಗುವಂತೆ ಮಾಡಿದ್ಯಾಕೆ? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಈಗಾಗಲೇ ಒಂದಿಲ್ಲೊಂದು ಒಂದಿಲ್ಲೊಂದು ಸಾಧನೆಯನ್ನು ಮಾಡ್ತಾ ಬಂದಿರುವಂಥ ನಾಸಾ ಮತ್ತೊಂದು ಸಾಧನೆಯನ್ನು ಮಾಡೋದಕ್ಕೆ ಅಡಿಗಲ್ಲನ್ನು ಇಟ್ಟು ಆಗಿತ್ತು. ಇದೇ ಜೂನ್ ಐದರಂದು ಭೂಮಿಯಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ I S ಎಸ್ಗೆ ಹೋಗಿದ್ದಂತಹ ಭಾರತ ಮೂಲದ ಖಗೋಳ ವಿಜ್ಞಾನಿ sunita Williams ಅವರು ಭೂಮಿಗೆ ಹಿಂದಿರುಗೋದು ಕಷ್ಟಕರ ಆಗಿದೆ ಅನ್ನುವಂಥ ಸುದ್ದಿ ಸಿಗ್ತಾ ಇದೆ. I S ಎಸ್ನಿಂದ ಭೂಮಿಗೆ ಹಿಂದಿರುಗಬೇಕಾಗಿದ್ದಂತಹ ಸುನೀತಾ ಅವರು ವಾಹನದಲ್ಲಿಯೇ, ಅಂದರೆ ಅವರು ಹೋದಂತಹ ವಾಹನದಲ್ಲಿಯೇ ಹಲವಾರು ತಾಂತ್ರಿಕ ದೋಷಗಳು ಕಾಣಿಸಿಕೊಂಡಂಥ ಕಾರಣಕ್ಕೋಸ್ಕರ ಅಲ್ಲೇ ಸಿಲುಕಿಕೊಂಡಿದ್ದಾರೆ. ಇಷ್ಟೊತ್ತಿಗಾಗಲೇ ಅವರು ಭೂಮಿಗೆ ವಾಪಸ್ಸಾಗಬೇಕಾಗಿತ್ತು, ಎಲ್ಲವೂ ಕೂಡ ಅಂದ್ಕೊಂಡಂತೆ ಆಗಿದ್ರೆ. ಆದರೆ ತಾಂತ್ರಿಕ ದೋಷದಿಂದಾಗಿ ಅವರು ಅಲ್ಲೇ ಉಳಿಯುವಂತಾಗಿದೆ. ಈ ಹಿಂದೆ ಎರಡು ಸಾವಿರದ ಮೂರರಲ್ಲಿ ಭಾರತ ಮೂಲದ ಕಲ್ಪನಾ ಚಾವ್ಲಾ ಅವರಂತೆಯೇ sunita Williams ಅವರು ಕೂಡ ಭೂಮಿಗೆ ಹಿಂತಿರುಗದಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಸೊ that sunita Williams ಅವರಿಗೂ ಕೂಡ ಇದೇ ಕಲ್ಪನಾ ಚಾವ್ಲಾ ಪರಿಸ್ಥಿತಿ ಬರುತ್ತಾ ಅನ್ನುವಂತಹ ಅನುಮಾನ ಈಗ ಕಾಡ್ತಾ ಇದೆ. ಈಗಾಗಲೇ ಗೂಗಲ್ ಟ್ರೆಂಡ್ಸ್ನಲ್ಲಿ ಸುನೀತಾ ವಿಲಿಯಮ್ಸ್ಗಾಗಿ ಇಂಟರ್ನೆಟ್ ಬಳಕೆದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಚನ್ನು ಮಾಡಿದ್ದಾರೆ. ದಾದ್ರಾ ಮತ್ತು ನಗರ್ ಹಾವೇರಿ ಪ್ರಾಂತ್ಯದಲ್ಲಿ ಶೇಕಡ ಹತ್ತರಷ್ಟು, ಗೋವಾದಲ್ಲಿ ಐವತ್ತೆಂಟು ಮಂದಿ, ಗುಜರಾತ್ನಲ್ಲಿ ಶೇಕಡ ಐವತ್ತರಷ್ಟು, ಮಹಾರಾಷ್ಟ್ರದಲ್ಲಿ ಶೇಕಡ ನಲವತ್ತಾರರಷ್ಟು, ಅರುಣಾಚಲ ಪ್ರದೇಶದಲ್ಲಿ ಶೇಕಡ ನಲವತ್ನಾಲ್ಕರಷ್ಟು ಜನ ಗೂಗಲ್ ಸರ್ಚ್ ಇಂಜಿನ್ನಲ್ಲಿ ಸುನೀತಾ ವಿಲಿಯಮ್ಸ್ಗಾಗಿ ಸರ್ಚ್ ಮಾಡ್ತಾ ಇದ್ದಾರೆ. ಜೊತೆಗೆ ವಿಶ್ವದ ನಾನಾ ಭಾಗದಲ್ಲೂ ಕೂಡ ಸುನೀತಾ ವಿಲಿಯಮ್ಸು ಒಂದು ಸುರಕ್ಷಿತವಾಗಿ ವಾಪಸ್ ಬರಬೇಕು ಅನ್ನುವಂಥ ಪ್ರಾರ್ಥನೆಗಳು ಕೂಡ ನಡೀತಾ ಇದ್ದಾವೆ. ಈಗ ಸಿಕ್ಕಿರುವಂಥ ಇನ್ಫಾರ್ಮೇಷನ್ನ ಪ್ರಕಾರ ಜೂನ್ ತಿಂಗಳ ಕೊನೆಯ ಭಾಗದಲ್ಲಿ ಭೂಮಿಗೆ ಇವರು ಬರಬೇಕಾಗಿತ್ತು.
ಜೂನ್ ಇಪ್ಪತ್ತೊಂದರಂದು ಹೇಳಿಕೆ ನೀಡಿದಂಥ ಬೋಯಿಂಗ್ ಈ ಬಾಹ್ಯಾಕಾಶ ನೌಕೆ ಜುಲೈ ತಿಂಗಳ ಆರಂಭದಲ್ಲಿ ಭೂಮಿಗೆ ಮರಳಲಿದೆ ಅಂತೇಳಿ ಹೇಳಿತ್ತು. ಭಾರತೀಯ ಮೂಲದ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ಬುಚ್ ವಿಲ್ಮೋರ್ ಅನ್ನುವಂತಹ ಇಬ್ಬರು ಗಗನಯಾತ್ರಿಗಳು ಜೂನ್ ಆರರಂದು ಬೋಯಿಂಗ್ ಸಂಸ್ಥೆಯ ಸ್ಟಾರ್ ಲೈನರ್ ಬಾಹ್ಯಾಕಾಶ ವಾಹನದ ಮೂಲಕ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದರು. ಹಲವಾರು ವರ್ಷಗಳ ಹಿನ್ನಡೆಗಳು ಮತ್ತು ದುಬಾರಿ ವಿಳಂಬಗಳ ಬಳಿಕ ಸ್ಟಾರ್ ಲೈನರ್ ಅನ್ನು ಸಂಪೂರ್ಣವಾಗಿ ಪರೀಕ್ಷೆಗೆ ಒಳಪಡಿಸಿ ಬಾಹ್ಯಾಕಾಶಕ್ಕೆ ಕಳಿಸಲಾಗಿತ್ತು. ನಾಸಾ ಮತ್ತು ಬೋಯಿಂಗ್ ಸಂಸ್ಥೆಗಳು ಈ ಸ್ಟಾರ್ ಲೈನರ್ನ ಪರೀಕ್ಷಾ ಹಾರಾಟದಿಂದ ಸಕ್ಸಸ್ ಕೂಡ ಆಗಿತ್ತು. ಎಲ್ಲದೂ ಕೂಡ ಅಂದ್ಕೊಂಡಂತಾಗಿದ್ರೆ ಸುಗಮವಾಗಿ ಸಾಗ್ತದೆ ಅನ್ನೋದು ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಬಟ್ ಈ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಈ ಎಚ್ಚರಿಕೆಗಳು ಹುಸಿ ಹೋಗದಂತೆ ಬಾಹ್ಯಾಕಾಶ ನೌಕೆ ಇಂದಿಗೂ ಕೂಡ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಉಳಿದುಕೊಂಡಿದೆ. ಹೀಲಿಯಂ ಸೋರಿಕೆ, ಹಾರಾಟದ ಪ್ರಮುಖ ಘಟ್ಟದಲ್ಲಿ ಥ್ರಸ್ಟರ್ಗಳ ಅಸಮರ್ಪಕತೆಯ ಹಲವಾರು ತಾಂತ್ರಿಕ ಸಮಸ್ಯೆಗಳ ಕಾರಣದಿಂದ ಸ್ಟಾರ್ ಲೈನರ್ ಭೂಮಿಗೆ ಮರಳುವ ದಿನಾಂಕ ನಿರ್ದಿಷ್ಟವಾಗಿ ಮುಂದೂಡಲ್ಪಟ್ಟಿದೆ. ಬಾಹ್ಯಾಕಾಶ ನೌಕೆ ಭೂಮಿಗೆ ಮರಳುವ ನಿರ್ದಿಷ್ಟ ದಿನಾಂಕವನ್ನು ನಾಸಾ ಇನ್ನೂ ಕೂಡ ಘೋಷಣೆ ಮಾಡದೇ ಇರೋದ್ರಿಂದ ಇಬ್ಬರು ಗಗನಯಾತ್ರಿಗಳು ಇವಾಗ ಯಾವಾಗ ಭೂಮಿಗೆ ಮರಳ್ತಾರೆ ಅನ್ನುವಂಥ ಕುರಿತು ಅನಿಶ್ಚಿತತೆ ಮುಂದುವರೆದಿದೆ. ಈಗ ನಾಸಾ ಮತ್ತು ಬೋಯಿಂಗ್ನ ಮುಖ್ಯ ಗಮನ sunita Williams ಮತ್ತು ವಿಲ್ಮೋರ್ ಅವರನ್ನು ಸುರಕ್ಷಿತವಾಗಿ ಮರಳಿ ಭೂಮಿಗೆ ಕರೆತರೋದು. ಆದರೆ ತಾಂತ್ರಿಕ ವಿಳಂಬಗಳು ಮತ್ತು ಅವುಗಳನ್ನು ಸರಿಪಡಿಸುವಂತಹ ಬೋಯಿಂಗ್ ಸಾಮರ್ಥ್ಯ ಸ್ಟಾರ್ಲೈನರ್ ಯೋಜನೆಯ ಭವಿಷ್ಯದ ಮೇಲೆ ಮಾತ್ರವಲ್ಲದೆ ಬಾಹ್ಯಾಕಾಶ ಅನ್ವೇಷಣೆಯಲ್ಲೂ ಕೂಡ ಬೋಯಿಂಗ್ ಪಾತ್ರದ ಮೇಲೂ ಕೂಡ ಪ್ರಭಾವ ಬೀರಲಿದೆ. ಬೋಯಿಂಗ್ ತಾನು ಗಗನಯಾತ್ರಿಗಳನ್ನು ಸುರಕ್ಷಿತವಾಗಿ ಬಾಹ್ಯಾಕಾಶ ಯಾತ್ರೆಗೆ ಕರೆದೊಯ್ಯಬಲ್ಲೆ ಮತ್ತು ತನ್ನ ಬಾಹ್ಯಾಕಾಶ ನೌಕೆಗಳು ವಾಣಿಜ್ಯಿಕ ವಿಮಾನಗಳನ್ನು ಬಾಧಿಸುತ್ತಿರುವಂಥ ತಾಂತ್ರಿಕ ದೋಷಗಳನ್ನು ಸರಿಪಡಿಸಲು ಸಹಾಯ ಆಗುತ್ತೆ ಅನ್ನುವಂತಹ ಒಂದು ಗ್ಯಾರಂಟಿಯನ್ನು ಕೊಟ್ಟಿತ್ತು. ಬಟ್ ಈಗ ಅದೇ ಬೋಯಿಂಗ್ ಈಗ ಒತ್ತಡದಲ್ಲಿ ಇದೆ. ಪ್ರಸ್ತುತ ಪೂರ್ಣಗೊಂಡಂಥ ಯೋಜನೆ ಬಳಿಕ ನಾಸಾ ಮತ್ತು ಬೋಯಿಂಗ್ ಸಂಸ್ಥೆಗಳು ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ ನಿಯಮಿತವಾಗಿ ನಾಲ್ಕು ಗಗನಯಾತ್ರಿಗಳನ್ನು ಆರು ತಿಂಗಳ ಅವಧಿಗೆ ಬಾಹ್ಯಾಕಾಶ ನಿಲ್ದಾಣಕ್ಕೆ ಕರೆದೊಯ್ಯುವಂತಹ ಸಮರ್ಥವಾದಂತಹ ಯೋಜನೆಯನ್ನು ಹಾಕಿಕೊಂಡಿತ್ತು. ಬಟ್ ಈಗ ಆ ಯೋಜನೆಯು ಕೂಡ ಉಲ್ಟಾಪಲ್ಟಾ ಆಗುವಂಥ ಸಾಧ್ಯತೆ ಇದೆ. ಇದಾದ ನಂತರ ಬೋಯಿಂಗ್ನ ಸ್ಟಾರ್ಲೈನರ್ ಸ್ಪೇಸ್ ಎಕ್ಸ್ ಸಂಸ್ಥೆಯ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯೊಡನೆ ಸೇವೆಗೆ ಸೇರಲಿದೆ. ಡ್ರ್ಯಾಗನ್ ನೌಕೆ ಮೂಲಕ ಮೊದಲ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗಗನಯಾತ್ರಿಗಳನ್ನು ಬಾಹ್ಯಾಕಾಶಕ್ಕೆ ಕರೆದೊಯ್ಯಿತು. ಈ ಪ್ರಕ್ರಿಯೆ ಪೂರ್ಣಗೊಂಡ ಬಳಿಕ ಬೋಯಿಂಗ್ ನಾಸಾದಿಂದ ಹತ್ತು ವರ್ಷಗಳ ಅವಧಿಗೆ ನಾಲ್ಕು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಮೌಲ್ಯದ ಒಪ್ಪಂದವನ್ನು ಪಡೆದುಕೊಳ್ಳಲಿದೆ. ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳೋದಕ್ಕೆ ಬೋಯಿಂಗ್ನ ಸ್ಟಾರ್ಲೈನರ್ ನೌಕೆಯು ಎರಡನೇ ಆಯ್ಕೆಯಾಗಿ ಲಭಿಸಬೇಕು ಅನ್ನೋದು ನಾಸಾದ ಉದ್ದೇಶ. ಎರಡ್ ಸಾವಿರದ ಇಪ್ಪತ್ತರ ಬಳಿಕ ಸ್ಪೇಸ್ ಎಕ್ಸ್ ಮಾತ್ರವೇ ಬಾಹ್ಯಾಕಾಶ ಯಾತ್ರೆಯನ್ನು ಒದಗಿಸುವಂತಹ ಸಂಸ್ಥೆಯಾಗಿತ್ತು. ಒಂದು ವೇಳೆ ಕಾರ್ಯಾಚರಿಸುವ ಒಂದು ವ್ಯವಸ್ಥೆ ವಿಫಲವಾದರೆ ಇನ್ನೊಂದು ಆಯ್ಕೆ ಲಭ್ಯವಿರಬೇಕು ಅನ್ನೋದು ನಾಸಾದ ಉದ್ದೇಶ. ಪ್ರಸ್ತುತ ಯೋಜನೆಯಲ್ಲಿ ಬೋಯಿಂಗ್ನ ಹಲವು ವರ್ಷಗಳ ವಿಳಂಬ ಸಾಕಷ್ಟು ಪರಿಣಾಮವನ್ನು ಎದುರಿಸಿದೆ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗಗನಯಾತ್ರಿಗಳು ಇಲ್ಲದೆ ನಡೆಸಿದಂಥ ಪರೀಕ್ಷಾ ಹಾರಾಟ ವಿಫಲವಾಗಿ ಬೋಯಿಂಗ್ ಸುಮಾರು ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಹೆಚ್ಚುವರಿ ವೆಚ್ಚವನ್ನು ನಷ್ಟವಾಗಿ ಎದುರಿಸಿತು. ಇದಾದ ಬಳಿಕ ಬೋಯಿಂಗ್ ಆದಾಯ ಪಡೆಯಬೇಕಾದರೆ ಅದರ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ ಗಗನಯಾತ್ರಿಗಳನ್ನು ಒಯ್ಯುವ ಯಾತ್ರೆಯನ್ನು ಆರಂಭಿಸಬೇಕಾಗ್ತದೆ. ಇನ್ನು ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ ಹಲವಾರು ಸಣ್ಣ ಪುಟ್ಟ ಹೀಲಿಯಂ ಸೋರಿಕೆಗಳನ್ನು ಅನುಭವಿಸ್ತಾ ಇದೆ. ಇದು ನಾಸಾ ಮತ್ತು ಬೋಯಿಂಗ್ಗೆ ತಿಳಿಯದ ಒಗಟಾಗಿದೆ. ಕಾರಣ, ಇದು ಅಷ್ಟು ಸುಲಭ ಅಲ್ಲ ಇಲ್ಲಿಂದ ಹ್ಯಾಂಡಲ್ ಮಾಡುವಂಥದ್ದು. ಆರಂಭದಲ್ಲಿ ಬೋಯಿಂಗ್ ಮತ್ತು ನಾಸಾ ತಂಡಗಳು ಹೀಲಿಯಂ ಸೋರಿಕೆಯ ಸೀಲ್ ವೈಫಲ್ಯದಿಂದ ಸಂಭವಿಸಬಹುದಾದಂತಹ ಒಂದು ಎಡವಟ್ಟು ಅಂತಲೇ ಅಂದ್ಕೊಂಡಿದ್ರು. ಬಳಿಕ ಇದು ಯಾವುದರಿಂದ ಸೋರಿಕೆ ಆಗ್ತಿದೆ ಅನ್ನುವಂತಹ ಸ್ಪಷ್ಟ ಮಾಹಿತಿ ಇಲ್ಲ. ಇನ್ನು ಜೂನ್ ಆರರಂದು ಬಾಹ್ಯಾಕಾಶ ನೌಕೆ ಬಾಹ್ಯಾಕಾಶ ನಿಲ್ದಾಣದ ಬಳಿ ತಲುಪುತ್ತಿದ್ದಂತೆ ಅದರ ಐದು ಸಣ್ಣ ಥ್ರಸ್ಟರ್ಗಳು ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿದ್ವು ಅಂತಲೂ ಕೂಡ ಹೇಳಲಾಗ್ತಿದೆ. ಅವುಗಳು ಸ್ಥಗಿತಗೊಂಡಾಗ ನಾಸಾ ತಕ್ಷಣ ಬಾಹ್ಯಾಕಾಶ ನೌಕೆಯನ್ನು ಹಿಂದಕ್ಕೆ ತರಿಸಿ ಥ್ರಸ್ಟರ್ಗಳನ್ನು ಮರಳಿ ಚಾಲನೆಗೊಳಿಸೋದಕ್ಕೆ ಯಶಸ್ವಿ ಆಗ್ತು ಅಂತಲೇ ಅಂದ್ಕೊಂಡಿತ್ತು. ಬಟ್ ಅದು ಆಗಲಿಲ್ಲ. ಮೂಲ ಯೋಜನೆಯ ಪ್ರಕಾರ ಸ್ಟಾರ್ ಲೈನರ್ ನೌಕೆ ಜೂನ್ ಹದಿನೆಂಟರಂದು ಭೂಮಿಗೆ ಮರಳಬೇಕಾಗಿತ್ತು. ನಾಸಾ ಅದನ್ನು ಜೂನ್ ಇಪ್ಪತ್ತಾರಕ್ಕೆ ಮುಂದೂಡಿಕೆ ಮಾಡಿತು. ಈಗ ಜೂನ್ ಇಪ್ಪತ್ತಾರು ಕೂಡ ಆಯಿತು. ಈಗ ಉಳಿದಿರುವಂಥದ್ದು ಈಗ ನೆಕ್ಸ್ಟ್ ಏನು ಅನ್ನೋದು ಗೊತ್ತಿಲ್ಲ. ಜೂನ್ ಇಪ್ಪತ್ತೊಂದರಂದು ಶುಕ್ರವಾರದಂದು ನಾಸಾ ಸ್ಟಾರ್ಲೈನರ್ ಪುನರಾಗಮನವನ್ನು ಇನ್ನಷ್ಟು ವಿಳಂಬಗೊಳಿಸಿದೆ. ಜುಲೈಗೆ ಮುಂದೂಡಿಕೆ ಮಾಡಿದೆ. ತನ್ನ ತಂಡಗಳು ಈ ವ್ಯವಸ್ಥೆಯನ್ನು ಪರಿಶೀಲನೆ ಮಾಡುತ್ತಿದ್ದಾವೆ. ಇದಕ್ಕಾಗಿ ಇನ್ನಷ್ಟು ಸಮಯ ಬೇಕು. ಈ ಕ್ರಮ ಕೈಗೊಳ್ಳಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಹಗಲು ರಾತ್ರಿ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಗಗನಯಾತ್ರಿಗಳನ್ನು ಭೂಮಿಗೆ ಮರಳಿ ಕರೆತರೋದಕ್ಕೆ ಯಾವುದೇ ಅವಸರ ಇಲ್ಲ ಅಂತಲೂ ಕೂಡ ನಾಸಾ ಹೇಳ್ಕೊಂಡಿದೆ. ಹೀಲಿಯಂ ಸೋರಿಕೆ ಅವರು ಭೂಮಿಗೆ ಮರಳೋದಕ್ಕೆ ಯಾವುದೇ ಸಮಸ್ಯೆ ತಂದೊಡ್ಡೋದಿಲ್ಲ ಅನ್ನುವಂಥ ಭರವಸೆಯನ್ನು ಕೊಟ್ಟಿದೆ. ಇನ್ನೊಂದು ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಸ್ಥಗಿತಗೊಂಡಿದ್ದಂಥ ಐದು ಥ್ರಸ್ಟರ್ಗಳ ಪೈಕಿ ನಾಲ್ಕು ಥ್ರಸ್ಟರ್ಗಳು ಈಗ ಸರಿಯಾಗಿ ಕಾರ್ಯಾಚರಣೆಯನ್ನು ಮಾಡ್ತಿದ್ದಾವೆ. ಬಾಹ್ಯಾಕಾಶ ನೌಕೆ ಒಟ್ಟು ಇಪ್ಪತ್ತೆಂಟು ಥ್ರಸ್ಟರ್ಗಳನ್ನು ಹೊಂದಿರೋದ್ರಿಂದ ಅದರ ಕಾರ್ಯಾಚರಣೆಗೆ ಯಾವುದೇ ಸಮಸ್ಯೆ ಉಂಟಾಗೋದಿಲ್ಲ ಅನ್ನೋದು ಈಗಾಗಲೇ ನಾಸಾ ಕೊಟ್ಟಿರುವಂಥ ಭರವಸೆ. ಇನ್ನು ಬಾಹ್ಯಾಕಾಶ ನೌಕೆ ಬಾಹ್ಯಾಕಾಶದಲ್ಲೇ ನಲವತ್ತೈದು ದಿನಗಳ ಕಾಲ ಉಳಿದುಕೊಳ್ಳಬಹುದಾಗಿದೆ. ಸಮಸ್ಯೆಗಳನ್ನು ಸರಿಪಡಿಸೋದಕ್ಕೆ ಹೆಚ್ಚಿನ ಸಮಯಾವಕಾಶ ಇದು ಸಿಗುವಂತಾಗುತ್ತೆ. ನಾಸಾ ಮತ್ತು ಬೋಯಿಂಗ್ ಎರಡು ಸ್ಟಾರ್ಲೈನರ್ ಉತ್ತಮ ಸ್ಥಿತಿಯಲ್ಲಿದ್ದು, ಬಾಹ್ಯಾಕಾಶ ನಿಲ್ದಾಣದಲ್ಲಿ ಏನಾದರೂ ತುರ್ತು ಪರಿಸ್ಥಿತಿ ಎದುರಾದರೆ ತಕ್ಷಣವೇ ಗಗನಯಾತ್ರಿಗಳನ್ನು ಭೂಮಿಗೆ ಮರಳಿ ಕರೆತರಬಲ್ಲದು ಅನ್ನೋದನ್ನು ಕೂಡ ಈಗಾಗಲೇ ಒಂದು ಪ್ರಾಮಾಣಿಕ ಭರವಸೆಯನ್ನು ಕೊಟ್ಟಿದೆ. ಇನ್ನು ಈ ಪ್ರಕ್ರಿಯೆಗೆ ಥ್ರಸ್ಟರ್ಗಳ ಸಮಸ್ಯೆಗಳನ್ನು ಪರಿಹರಿಸೋದು ಮತ್ತು ಸಿಗ್ ಈ ಹೀಲಿಯಂ ಸೋರಿಕೆಯನ್ನು ತಡೆಗಟ್ಟೋದು ಅತ್ಯಂತ ಮುಖ್ಯ ಅಂತಲೂ ಕೂಡ ಅಧಿಕಾರಿಗಳು ಹೇಳಿದ್ದಾರೆ. ಈ ನಿಟ್ಟಿನಲ್ಲೂ ಕೂಡ ನಿರಂತರವಾದಂತಹ ಪ್ರಯತ್ನಗಳು ನಡೀತಾ ಇದ್ದಾವೆ. ಇನ್ನು ಸ್ಟಾರ್ ಲೈನರ್ನ ಸರ್ವಿಸ್ ಮಾಡ್ಯೂಲ್ನಲ್ಲಿ ಬಾಹ್ಯಾಕಾಶ ನೌಕೆಯ ಬಹುತೇಕ ಇಂಜಿನ್ಗಳಿವೆ. ಆದರೆ ಇದೇ ಮಾಡ್ಯೂಲ್ನಲ್ಲಿ ಹೀಲಿಯಂ ಸೋರಿಕೆ ಥ್ರಸ್ಟರ್ ಸಮಸ್ಯೆ ಎದುರಾಗುವಂತೆ ಇದೊಂದು ಸಂಕೀರ್ಣ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಡಿತು. ಬಾಹ್ಯಾಕಾಶ ನೌಕೆ ಭೂಮಿಗೆ ತಲುಪುವ ಮುನ್ನ ವಾತಾವರಣದಲ್ಲಿ ಈ ಮಾಡ್ಯೂಲ್ ನೌಕೆಯಿಂದ ಬೇರ್ಪಟ್ಟು ಉರಿದು ಹೋಗಲಿದೆ. ಆದ್ದರಿಂದ ಇಂಜಿನ್ಗಳು ಇದರ ಮೇಲೆ ನಿಯಂತ್ರಣವನ್ನು ಹೊಂದಿರುವಂಥ ಸಂದರ್ಭದಲ್ಲೇ ಸಮಸ್ಯೆಯನ್ನು ಅರ್ಥೈಸಿಕೊಂಡು ಪರಿಹರಿಸುವುದಕ್ಕೆ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ.
ಇನ್ಮೇಲೆ ನಾಸಾದ ಮಾಜಿ ಗಗನಯಾತ್ರಿ ಮತ್ತು ಕೊಲಂಬಿಯಾದ ಯೂನಿವರ್ಸಿಟಿಯ ಮೆಕ್ಯಾನಿಕ್ ಇಂಜಿನಿಯರಿಂಗ್ ಉಪನ್ಯಾಸಕರಾದಂಥ ಮೈಕ್ ಮಸ್ಸಿನೋ ಅವರು ಈ ಕುರಿತು ವಿವರಣೆಯನ್ನು ಕೊಡ್ತಾ ಹೋಗ್ತಿದ್ದಾರೆ. ಏನೇನು ಆಗ್ತಿದೆ, ಏನೇನು ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸೊ that ಸದ್ಯಕ್ಕಂತೂ ಏನೂ ಕೂಡ ಸಮಸ್ಯೆ ಇಲ್ಲ, ಸ್ವಲ್ಪ ಡಿಲೇ ಆಗ್ತಿದೆ, ಬಟ್ ಯಾವುದೇ ಸಮಸ್ಯೆ ಇಲ್ಲದೆ ಅವರು ಸುರಕ್ಷಿತವಾಗಿ ಭೂಮಿಗೆ ವಾಪಸ್ ಬರ್ತಾರೆ ಅನ್ನುವಂತಹ ಭರವಸೆಯನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಮೂರರಲ್ಲಿ ಕೊಲಂಬಿಯಾ ಬಾಹ್ಯಾಕಾಶ ನೌಕೆಯಿಂದ ಭೂಮಿಗೆ ಮರಳುವಂಥ ಸಂದರ್ಭದಲ್ಲಿ ಒಡೆದು ದೊಡ್ಡ ದುರಂತವನ್ನೇ ಕಂಡಿತ್ತು. ನಾವೆಲ್ಲರೂ ಕೂಡ ಬಹುಶಃ ಮರ್ತಿರ್ತೀವಿ. ಆದರೆ ಈ ಬಾರಿ ಆ ರೀತಿ ಆಗೋದಿಲ್ಲ ಅಂತಲೂ ಕೂಡ ಹೇಳ್ತಿದ್ದಾರೆ. ಇನ್ನು ಕಲ್ಪನಾ ಚಾವ್ಲಾ ಅವರು ಪ್ರಾಣ ಕಳೆದುಕೊಂಡಂತಹ ಆ ದುರಂತ ಘಟನೆಯಿಂದ ಕಲಿತ ಪಾಠಗಳು ಎಂದಿಗೂ ಕೂಡ ಮರೆಯೋದಕ್ಕೆ ಸಾಧ್ಯವಿಲ್ಲ. sunita Williams ಕೊನೆಯ ಬಾರಿಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಮತ್ತು ವಿಲ್ಮೋರ ಎರಡು ಸಾವಿರದ ಹದಿನೈದರಲ್ಲಿ ಬಾಹ್ಯಾಕಾಶಕ್ಕೆ ತೆರಳಿದ್ದರಿಂದ ಅವರು ಇನ್ನಷ್ಟು ಕಾಲ ಬಾಹ್ಯಾಕಾಶದಲ್ಲಿ ಇರೋರು ಉತ್ಸುಕರಾಗಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಬರ್ತಿದೆ. What ever, ಏನೇ ಆದರೂ ಕೂಡ ಇಲ್ಲಿ sunita Williams ಮತ್ತು ವಿಲ್ಮೋರ್ ಅವರು ಸುರಕ್ಷಿತವಾಗಿ ಸುರಕ್ಷಿತವಾಗಿ ಭೂಮಿಗೆ ವಾಪಸ್ ಆಗಲಿ ಅನ್ನೋದು ಎಲ್ಲರ ಬೇಡಿಕೆ, ಹಾರೈಕೆ, ದೇವರಲ್ಲಿ ಪ್ರಾರ್ಥನೆ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಇವರು ಆರಾಮಾಗಿ ಸುರಕ್ಷಿತವಾಗಿ ಬರ್ತಾರೆ ಅಂತೇಳಿ ನಿಮ್ಗೆ ಅನಿಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಹಾರೈಕೆಯನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.